ನೋಡ್ರಿ, ನಮ್ಮ ಸಾಹೇಬ್ರಿಗೊಂದು ಚೇರ್ ಸಿಕ್ತು. ಅಡ್ಡಾಡ್ದು ಅಂದಿದ್ರಲ್ಲ, ಕುಂತ್ ಬಿಟ್ರ. ಇದು ವಿಶಾಲ್ ಮಾರ್ಟಿಗೆ ಹೋಗಿ ಟೊಪ್ಪಿಗೆ ಹಾಕಿಸ್ಕೊಂಡು ಬಂದು ಇಲ್ಲಿ ಟೊಪ್ಪಿಗೆ ಬಿಚ್ಚಿ ಕುಂತ್ಬಿಟ್ಟ ನಮ್ಮ ಸಾವ್ಕಾರ. ಇವ ಪಿಜ್ಜಾ ತಿನ್ಪ ಅಂತಂದ್ರೆ ಅದ್ರ ಜೊತೆ ಬಂದ್ರು ಟೊಮೆಟೊ ಸಾಸ್ ತಿನ್ನತ್ತಾನ ಇಟ್ಕೊಂಡು ಬಂದೆ. ಪಣ್ಣು ಓಡಿಸ್ಬಾ ಪಟ್ಟನ. ಸೊ ಹಿಂಗೆ ಬಳ್ಳಿ ಸುತ್ತಬೇಕಂದಿದ್ದಕ್ಕೆ ಇದನ್ನ ಪೂಜೆ ಮಾಡ್ಯಾರ. ಅಮಾಶಿ ಮುಗಿತೈತಿ ಅನ್ನಕತ್ರ. ಸೊ ಹಂಗಾಗಿ 3 ಗಂಟೆ ಒಳಗಡೆನೆ ಪೂಜೆ ಮುಗಿಸ್ಬೇಕು ಅನ್ನೋ ರೀಸನ್. ನೋಡ್ರಿ, ನಮ್ಮ ಐರಾವತ ಬಂತು, ಹತ್ಕೊಂಡು ಹೋಗೋದೆಯ. ಅವ್ರವ್ರ ವಸ್ತುಗಳಿಗೆ ಅವ್ರವ್ರ ಜವಾಬ್ದಾರರ ಅಲ್ಲ, ಅವ್ರವ್ರ ಪ್ರೀತಿ ಅಲ್ರಿ.
ಅವನ್ಗಿಂತ ದೂರ ಇರುವ ವಸ್ತು ಕಾಡ್ಬೇಕ ನೀನ ಹುಚ್ಚಿ ನಡಿ.
ಅಲ್ಲೇ ಹರ್ಕೋತಾರ, ಅಲ್ಲೇ ತಿಂತಾರ, ಅಲ್ಲೇ ಮಾಡ್ತಾರ.
ಏನ್ ಮಾಡ್ತಾರೆ ಯಾಕಂತ ಬಂದು ಇಲ್ಲಿ ಹರ್ಕೊಂಡು ಮಾರಾಕಂದನೆ ತಗೊಂಡು. ಸೊ ಹಂಗಾಗಿ ಹಣ್ಣಿನ ಸಂಖ್ಯೆ ಕಡಿಮೆ ಐತ್ರಿ, ಇಲ್ಲ ಅಂದ್ರೆ ಸಿಕ್ಕಾಪಟ್ಟೆ ಹಣ್ಣಾಗಿದ್ವು.
ನಮಸ್ಕಾರ ರೀ ಮನಿ ಮಂದಿ ಎಲ್ಲಾರ್ಗು, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Tanu Vlogs ಚಾನಲ್ಗೆ ಸ್ವಾಗತ ಹೇಳ್ಕೊಂತ ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ಇದು ದೀಪಾವಳಿಯ ಒಂದು ಲಾಗ್ ಆಗೈತೆ ನೋಡ್ರಿ. ನಾನು ವಿಡಿಯೋಸ್ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗಾಕತ್ತೈತಿ, ಆದರೂ ಸಹ ನಿಮ್ಮ ಪ್ರೋತ್ಸಾಹ ನಂಗೇನು ಕಡಿಮೆ ಆಗಿಲ್ಲ. ನಂಗೆ ಇದೇ ರೀತಿಯಾಗಿ ನಂಗೆ ಪ್ರೋತ್ಸಾಹಿಸ್ಕೊಂಡು ಹೋಗ್ರಿ, ಅಂದ್ರೆ ನಂಗೆ ಇನ್ನೂ ಜಾಸ್ತಿ ಜಾಸ್ತಿ ವಿಡಿಯೋಸ್ನ ಅಪ್ಲೋಡ್ ಮಾಡೋಕೆ ಹೆಲ್ಪ್ ಆಗುತ್ತೆ.
अच्छा, ठीक है।
ಇಲ್ಲಿ ನೋಡ್ರಿ, ದೀಪಾವಳಿಗೆ ಸಂಬಂಧಿಸಿದಂಗೆ ನಮ್ಮ ಶಾಪ್ನ ಕ್ಲೀನ್ ಮಾಡಿದ್ದೇ ಇಲ್ಲ. ಹಾಗಾಗಿ ಇಲ್ಲಿ ನಮ್ಮ ತಮ್ಗಳಿಬ್ರು ಬೆಳಗ್ಗೆ ಬೆಳ್ಳಂಬೆಳಗ್ಗೆ ಎದ್ದು ಬಂದು, ನಾನು 7ಕ್ಕಿಂತ ಬಿಫೋರ ತಾವುಗಳ ಎದ್ದು ಇವತ್ತು ರಜೆ ಐತಿ ಅನ್ನೋ ರೀಸನಿಗೆ ಇದನ್ನೆಲ್ಲಾನು ಕಿತ್ತು ಹಾಕೊಂಡು ಕುಂತಾರ. ಸೊ ನಾನು ಅವ್ರ ಜೊತೆ ಜಾಯಿನ್ ಆಗಿ ಶಾಪ್ನ ಈಗ ಫಸ್ಟ್ ಹೊಂದಿಸ್ಕೋಬೇಕು. ದೀಪಾವಳಿ ಶುರು ಆತು ಅಂದ್ರೆ ಮುಗೀತು ನೋಡ್ರಿ, ಕೆಲಸ ಹಂಗೆ ಇದ್ದೇ ಇರ್ತಾವು. ಈ ಹಬ್ಬಗಳಂತಂದ್ರೆ ಹೆಣ್ಮಕ್ಳಿಗೆ ಕೆಲಸ ಹಚ್ಚಾಕಿರ್ತಾವ ಅಂತಲೇ ಹೇಳ್ಬೋದು. ಅದ್ರೊಳಗಂತೂ ದೀಪಾವಳಿ ಭಾಳ ಸ್ಪೆಷಲ್. ಹಾಗಾಗಿ ನಾವು ದೀಪಾವಳಿಗೋಸ್ಕರ ಅಂತೇಳಂದು ಶಾಪ್ನ ಕ್ಲೀನ್ ಮಾಡಾಕತ್ತೇವಿ.
ನನಗೆ ಗೊತ್ತಿಲ್ಲಮ್ಮ, ನನಗೇನು ಐಡಿಯಾನೇ ಇಲ್ಲ ಅದು.
ಈಗ ಆರಸದನ್ನ ಫ್ಯಾನ್ ಅಲ್ಲೇ ಎಲ್ಲ ಅರ್ಬಿ ಹಾಕಿ ನೋಡ್ರಿ, ಇಲ್ಲ ಹರ್ಕೊಳ್ಳ ಇಷ್ಟೆಲ್ಲ ಅರ್ಬಿ ಇಟ್ಟಾರ. ನಾವು ಒರೆಸ್ ಕೊಡ್ತೇನೆ, ನೀವು ಹೊಂದಿಸಿ ಹೊಂದಿಸಿಡ್ರಿ. ನಾವೆಲ್ಲ ಒರೆಸ್ ಕೊಡ್ತೇವೆ.
शाबाश बेटा।
ಇಲ್ಲ ಮಕ್ಕೊಂಡ ನೀನು ಈಗ ನೋಡ್ಕೊಂಡು ಇಟ್ಟು ಹೋದ್ರಾತು, ಕೇಳಿದ್ರಾತು ಅಂತೇಳಿ ಬಂದ ನಾನು. ನೋಡಿದ್ರೆ ಇಷ್ಟು ಕುಂದ ಕೆಲಸ ಮಾಡಿಬಿಟ್ಟಾರ. ಇರಲಿ ಇರಲಿ, ಇದೆಲ್ಲಾನು ಕ್ಲೀನ್ ಮಾಡ್ಕೋಬೇಕಿನ್ನು. ಫಸ್ಟ್ ಅಲ್ಲಿ ನೋಡ್ರಿ ಕುಂತೈತ್ ನೋಡ್ರಿ ಮಂಗ್ಯ.
Emotional damage.
ಒರೆಸ್ಕೋಬೇಕು, ಹುಷಾರಾದ ಗ್ಲಾಸ್ ಹೊಡ್ದೈತ್ ಮೊದ್ಲ.
ಶಾಪ್ ಕ್ಲೀನ್ ಮಾಡೋದೆಲ್ಲ ಸ್ವಲ್ಪ ಆಗಿತ್ತು, ಇನ್ನೂ ಸ್ವಲ್ಪ ಬಾಕಿ ಇತ್ತು. ಬಂದಿಂದಾಗ ಮಾಡ್ಕೊಳ್ಳೋಣ ಅಂತೇಳಂದು ಈಗ ದೀಪಾವಳಿ ಶಾಪಿಂಗ್ ಒಂದು ಬಾಕಿ ಇತ್ತು ರೀ ನಮ್ಮದು, ಹೋಗಿದ್ದೇ ಇಲ್ಲ. ಹಾಗಾಗಿ ವಿಶಾಲ್ ಮಾರ್ಟಿಗೆ ಹೋಗೋಣ ಅಂತ ಹೇಳಂದ್ರೆ ಆಂಟಿ, ಸರಿ ಆಯ್ತು ನಡ್ರಿ ಹೋಗೋಣ ಅಂತ ಹೇಳಂದು ನಾನು, ಪಣ್ಣು, ಆಂಟಿ, ವಶು ನಾಲ್ಕು ಜನ ಹೊಂಟಿದ್ರಿ. ವಿಶಾಲನ್ನ ಬೇರೆ ಕಡೆ ಕಳಿಸಿದ್ವಿ. ಹಾಗಾಗಿ ನಾವು ನಾಲ್ಕು ಜನ ಈಗ ನಮ್ಮ ಪ್ರಯಾಣ ವಿಶಾಲನ್ ಬಿಟ್ಟು ವಿಶಾಲ್ ಮಾರ್ಟ್ ಕಡೆ ನಡ್ದೈತೆ ನೋಡ್ರಿ.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಪ್ರತಿ ಸರನೂ ಏನೋ ದೀಪಾವಳಿ ಒಳಗೆ ಆಫರ್ ಚಲೋ ಬಿಟ್ಟಿರ್ತಿದ್ರಂತ, ಹಾಗಾಗಿ ಈ ಸರ ಹೋಗು ನಡಿ ಅಪ್ಪಿ ಹೋಗೇ ಬಿಡೋಣ ಅಂತೇಳಿ ಅನ್ನಕತ್ರು. ಸರಿ ನಡ್ರಿ, ಏನೇನು ಆಫರ್ ಬಿಟ್ಟಾರ ನೋಡೋಣಂತ, ಒಂದು ತೊಗೊಳೋ ಜಾಗದಾಗ ಎರಡು ತೊಗೊಂಡು ಬರೋಣಂತ ಅಂತ ಹೇಳಂದು ಖುಷಿಯಾಗಿ ಹೊರಟಿವಿ ನಾವು.
ನೋಡ್ರಿ, ನಮ್ ಗದಗೊಳಗ ನೆಕ್ಸಾ ಕಾರಿಂದ ಇದು ಹಾಕ್ಯಾರ. ಇಲ್ಲಿ ಯಾರಾರ ನೆಕ್ಸಾ ಕಾರ್ ಬೇಕಾದ್ರ ಬಂದ್ ತಗೊಂಡ್ ಹೋಗ್ರಿ. ಫ್ರೀ ನೋಡ್ರಿ, ಫ್ರೀ ಫ್ರೀ ಫ್ರೀ. ನಮ್ ಚಾನಲ್ ನೇಮ್ ಹೇಳಿದ್ರೆ ಫುಲ್ ಫ್ರೀ ಕೊಡ್ತಾರ ನೋಡ್ರಿ ನಿಮ್ಮ ಕಾರ್. ಕರೆನ ರೀ?
ಎಂತದು ಇಲ್ಲ.
ಬಡಿತಾರ್ಲಿ ಅಪ್ಪಾಜಿ ಇಲ್ಲೇ ನೋಡ್ರಿ. ಇಲ್ದ ಉಳ್ಳಾಡತನ ಹೆಂಗ್ ಟವಲ್ ಒಳಗ ಹಾಕೊಂಡ. ಆಕ್ಚುಲಿ ಸ್ಟೆಪ್ಸ್ ಎಲ್ಲ ಹತ್ ಬಂದಿವಲ್ಲ, ಸುಸ್ತಾಗ್ಬಿಡುತ್ತೆ ಸಾಹೇಬ್ರಿಗೆ. ನೋಡ್ರಿ, ನಮ್ಮ ಸಾಹೇಬ್ರಿಗೊಂದು ಚೇರ್ ಸಿಕ್ತು. ಅಡ್ಡಾಡ್ದಂದಿದ್ರಲ್ಲ, ಕುಂತ್ ಬಿಟ್ರ. ಪಾಪ ಇರ್ಲಿ, ಪಾಪ ಇರ್ಲಿ. ಓರಿ, ಇಲ್ಲಿ ವೆರೈಟಿನೂ ಅದಾವ ಅದಾವ್ರಿ. ಹಾ ಹಾ ಹೌದಲ್ರಿ, ನೆನಪ ಇಲ್ಲಿ ನೋಡ್ರಿ, ಅದನ್ನ ತೆಗದ್ರ ಇಡ್ಬೇಕು. ನೋಡ್ರಿ, ಇಲ್ಲಿ ಹೆಣ್ಣು ಹುಡುಗರಿಗೆ ತಗೊಂಡಂಗ ಗೊಂಬೆ ತಗೋಕತ್ತಾರ ನನ್ನ ಮಗಗ. ಆ ಗೊಂಬೆ ನೋಡ್ರಿ, ನನ್ನ ಮಗನ್ಕಿಂತ ಎತ್ತರ ಐತಿ. ಹಾ, ನಿಮ್ಮ ಇಟ್ಟು ಬರಲ್ಲ, ಚಂದ ಐತದ. ಆಕ್ಚುಲಿ ಇಲ್ಲಿ ಪ್ರೈಸ್ ಅದಾವ ತಡ್ರಿ, ನೋಡ್ಕೊಳ್ಳೋಣಂತ. ಹಾ, ಡೋಗಿ ಡೋಗಿ ಡೋಗಿ. ನೋಡ್ರಿ, ಅಲ್ಲಿ ಶಾಪಿಂಗ್ ಇದು ವಿಶಾಲ್ ಮಾರ್ಟಿಗೆ ಹೋಗಿ ಟೊಪ್ಪಿಗೆ ಹಾಕಿಸ್ಕೊಂಡ್ ಬಂದು ಇಲ್ಲಿ ಟೊಪ್ಪಿಗೆ ಬಿಚ್ಚ ಕುಂತ್ಬಿಟ್ಟ ನಮ್ಮ ಸಾವ್ಕಾರ. ಏನೂ ಆಫರ್ ಇರಲಿಲ್ಲ, ವಿಶಾಲ್ ಮಾರ್ಟಿಗೆ ಹೋಗೋದು ವೇಸ್ಟ್ ಅನ್ನಿಸ್ತು. ಎಲ್ಲ ಅದ ರೇಟ ಇದ್ವು. ಸುಮ್ಮ ಏನು ಆಫರು ಇಲ್ಲ, ಗಿಫ್ಟ್ ಅಂತೇಳೇನು ದೀಪಾವಳಿ ಗಿಫ್ಟ್ ಅಂತ ಏನು ಕೊಡ್ಲೂ ಇಲ್ಲ. ಹೋಗಿದ್ದು ವೇಸ್ಟ್ ಆತ. ಬಂದಿಲ್ಲ ಒಟ್ಟು ಏನಾರು ತಿಂದು ಹೋಗೋಣಂತ ಬಂದ್ರೆ ನಮ್ಮ ಮನೆ ಬರಕ ನೂಡಲ್ಸ್ ಕೇಳಿದ್ರೆ ನೂಡಲ್ಸ್ ಇಲ್ಲ ನೋಡ್ರಿ ಇಲ್ಲಿ. ಏನು ಮಾಡ್ತೀರಿ?
ಶಾಪಿಂಗ್ ಏನು ಅಂತ ಪರಿ ಹೇಳ್ಕೊಂಗಾಗಲಿಲ್ಲ. ತೊಗೊಂಡಿರೋ ಸ್ವಲ್ಪ ಐಟಮಿಗೆ ಜಾಸ್ತಿ ದುಡ್ಡು ಕೊಟ್ಟು ಬಂದ್ವಿ. ಬಂದು ಇಲ್ಲಿ ನೂಡಲ್ಸ್ ಇಲ್ಲ ಅಂದಿದ್ರು, ಆಮೇಲೆ ಏನೋ ಮಾಡಿಕೊಟ್ರು. ಸೊ ನಮ್ಮ ಬಿಸಿ ಬಿಸಿ ನೂಡಲ್ಸ್ ಬಂದಿತ್ತು. ಪ್ರಣವ್ಗ ಪನ್ನೀರ್ ಚೀಸ್ ಪಿಜ್ಜಾ ಬೇಕಾಗಿತ್ತಂತ, ಸೊ ಅವ ಪಿಜ್ಜಾ ತೊಗೊಂಡ.
ಈ ಕಡೆ ಪಣ್ಣಪ್ಪ ಅವರು ಪನ್ನೀರ್ ಚೀಸ್ ಪಿಜ್ಜಾ ಹೇಳಿದ್ರು.
ಇವ ಪಿಜ್ಜಾ ತಿನ್ಪ ಅಂತಂದ್ರೆ ಅದ್ರ ಜೊತೆ ಬಂದ್ರು ಟೊಮೊಟೊ ಸಾಸ್ ತಿನ್ನತ್ತಾನ ಇಟ್ಕೊಂಡು ಬಂದು ಹೇಳ್ತಾನೆ ಈಗ ಇದನ್ನ. ನೋಡ್ರಿ, ಇವ ನಿಮ್ದು ಶಾಪ್ದ ಒಂದು ಟೊಮೊಟೊ ಸಾಸ್ ತುಡುಗ್ ಮಾಡ್ಕೊಂಡು ಬಂದಾನ ಅಂತ ಹೇಳಿ ಒಂದು ಒಂದ್ ಹಾಕೊಂಡು ಒಂದ್ ಇಟ್ಕೊಂಡ್ ಬಂದಾನ. ಅವಂಗ ಹಂಗ ತಿನ್ನಾಕ ಇಷ್ಟ ಅಂತ ಹಂಗಾಗಿ ಇಲ್ಲಿ ಬಂದು ತಿನ್ನಾಕ.
ಅಂತೂ ಇಂತೂ ಶಾಪಿಂಗುನು ಮುಗೀತು, ಆಮೇಲೆ ತಿನ್ಸನು ತಿಂದಿದ್ದಾತು. ಈಗ ಮನೆ ಕಡೆ ನೋಡ್ರಿ, ಹೆವಿ ಟಯರ್ಡ್ ಅನ್ಸಾತೈತಿ, ಹೋಗಿ ಮಲ್ಕೊಂಡ ಬಿಡೋದೇನೋ ಈಗ, ಅಷ್ಟೊಂದು ಬ್ಯಾಸರ ಆಗ್ಬಿಟ್ಟೈತಿ.
ಅಯ್ಯಯ್ಯೋ ಪಾಪ ಅಲ್ಲ.
ದೀಪಾವಳಿಗೆ ನೋಡ್ರಲ್ಲ, ಈ ಥರ ಏಕ ಲೈನ್ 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 ಹಾಕ್ಯಾರ ಇಲ್ಲಿ ಮಟಾನು ಅಂಗಡಿಗೂ ಸೇರಿ. ಈ ಕಡೆ ನೋಡ್ರಿಲ್ಲ, ನಮ್ಮ ಈಶ್ವರ ಗುಡಿ ಹೆಂಗ ಫುಲ್ ವಿಜೃಂಭಿಸಾತೈತಿ. ದೀಪಾವಳಿ ಇನ್ನೇನು ಬಂತಲ್ರಿ, ನಾಳೆಲಿದ್ದ ಶುರುನ ಒಂದೊಂದು ಒಂದೊಂದು ಫಂಕ್ಷನ್. ಹಾಗಾಗಿ ಪಣ್ಣು ಓಡಿಸ್ಬಾ ಪಟ್ಟನ. ಏನ್ ಬಂತು? ಕಪ್ಪಿ ಕಪ್ಪಿ ಕಪ್ಪಿ, ಇದು ಒಂದು ಕಪ್ಪೆಯ ಕತೆ. ಇಲ್ಲಿ ಒಂದು ಕಪ್ಪೆ ಉಂಟು ಮಾರ್ರೆ. ಇದು ಕಾಣಿಸ್ತಾ ಇಲ್ಲ ನಿಮಗೆ, ಕಾಣಿಸ್ತಾ ಇಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಈ ಥರ ಕಂಟಿನ್ಯೂ ಹಿಂಗೆ ಮಾಡ್ಕೊಂಡು ಹಿಂಗೆ ಹಾಕಿದಾರೆ ನೋಡ್ರಿ. ಇದಷ್ಟು ಒಂದ ಐತಿ, ಒಂದ ಲೈಟಿನ ಸರ ಇಷ್ಟು ಉದ್ದನ್ ತೊಗೊಂಡು ಬಂದಿದ್ರು. ಈ ಸರ ಇಲ್ಲೇ ಏನೋ ಹಿಂಗೆ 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 ಹಾಕ್ಬಿಟ್ಟಿದ್ದಾರೆ. ದೀಪಾವಳಿ ಪ್ರಯುಕ್ತ ನಮ್ಮ ಮನೆಯೊಳಗೆ ನೋಡ್ರಿ, ಇವತ್ತನ ಈವ್ನಿಂಗನ ಸ್ಟಾರ್ಟ್ ಮಾಡ್ಕೊಂಡಿವಿ ನಾವು. ಇದು ಇವತ್ತು ಸೋಮವಾರ ದಿನಾನ ಅಮಾವಾಸ್ಯೆ ಕೂಡ್ತೈತಿ, ಇದು ಶ್ರೇಷ್ಠವಾದ ಟೈಮ್ ಅಂತ ಹೇಳಿದ್ರೆ ಹಾಗಾಗಿ ಈವ್ನಿಂಗ್ ಮಾಡ್ಕೊಂಡಿವಿ. ನಮ್ಮ ಮನೆಯವರು ಪ್ರತಿ ವರ್ಷವೂ ಇಲ್ಲಿ ರೂಮ್ ಒಳಗೆ ನಮ್ದು ಕಪಾಟ್ ಏನೈತಲ್ಲ, ಆ ಕಪಾಟ್ ಒಳಗೆ ಡ್ರಾಯರ್ ಒಳಗೆ ಪೂಜೆ ಮಾಡ್ತಾರೆ. ಸೊ ಇದು ನಮ್ಮ ರೂಮ್ ಒಳಗೆ ಪೂಜೆ ಮಾಡಿದಂತಹ ಲಕ್ಷ್ಮಿ. ಏನಿಲ್ಲ ರೀ, ಸಿಂಪಲ್ಲಾಗಿ ಇದು ಮಾಡೇವಿ. ಎಡಿಗೆ ಕಡುಬು ಗಿಡುಬು ಮಾಡ್ಕೊಂಡು ಇಷ್ಟ ಸಿಂಪಲ್ಲಾಗಿ ಮಾಡೈತೆ ನೋಡ್ರಿ. ಈವ್ನಿಂಗ್ ಟೈಮ್ ಅವಸರ ಆಗಿದ್ದಕ್ಕೆ ಈ ಸಲ ಸಿಂಪಲ್ಲಾಗಿ ಮಾಡ್ಯಾರ. White and pink combination sari. Actually ಇವ್ರು ಇದನ್ನು ಹಂಗೆ ಸುಮ್ಮನೆ ತೊಗೊಂಡಿದ್ದ ಸಾರಿ ಏರ್ ಸರ, ದೀಪಾವಳಿಗೆ ತೊಗೊಂಡಿದ್ದ ಸಾರಿ ಬ್ಲೂ ಇತ್ತು. ಬೆಳಗ್ರಿ ಮತ್ತೆ ಇನ್ನೊಮ್ಮೆ ಬೆಳಗ್ರಿ, ವಿಡಿಯೋ ಮಾಡ್ಕೊಕತ್ತೀನಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ನೋಡ್ರಿ, ನಮ್ಮ ಕನ್ನಡ ನಾರಿ ಆರತಿ.
ಬರೀ ಇಂಥದೆಯಾ.
ಆಮೇಲೆ ಇವತ್ತು ಇದೇನಪ್ಪ ಮಹಾಲಿಂಗನ ಬಳ್ಳಿ ಅಂತ್ರಿ ಇದು. ಇದನ್ನೇನೋ ಪೂಜಿಸ್ಬೇಕು ಅಂತೇಳಿ ಅಂದು ಆಮೇಲೆ ಇದ್ರ ನೀರನ್ನ ಅಲ್ಲಿ ದೇವಿಗೆ ಇಟ್ಟಿರ್ತೈತಿ. ಸೊ ಹಿಂಗೆ ಬಳ್ಳಿ ಸುತ್ತಬೇಕು ಅಂದಿದ್ದಕ್ಕೆ ಇದನ್ನ ಪೂಜೆ ಮಾಡ್ಯಾರ. ಈ ಕಡೆ ಹಿರಿಯರ ಪೂಜೆ ಮಾಡಿದ್ರು. ಪೂಜೆ ಮುಗ್ದೈತಿ ಆಲ್ರೆಡಿ. ಹಿರಿಯರ ಪೂಜೆಗೆ ಎಡಿ ಇದು ಏನಿದು ಸಸ್ಕದ ಹೋಳ್ಗೆ ಮಾಡಿದ್ವಿ. ಸೊ ಈ ರೀತಿಯಾಗಿ ಹಿರಿಯರ ಪೂಜೆ ಮಾಡ್ಯಾರ.
ಈ ಹಬ್ಬದ ಗದ್ಲಕ್ಕೆ ಕರೆ ನಾ ಒಂದು ವಿಡಿಯೋ ಒಂದು ಶಾರ್ಟ್ ತೊಗೊಳಕ್ಕಾಗಿಲ್ಲ ರೀ ನನಗೆ. ಯಾಕಂದ್ರೆ ಬೆಳಗ್ಗೆಯಿಂದ ಕೆಲಸನ ಹಂಗೆ, ಅದ್ರಾಗ ವಶು ನೋಟ ಎತ್ಕೊಳೋದು, ಆಟ ಆಡ್ಸೋದು, ಇದು ಹಿಂಗೆ ಹೋಗ್ಬಿಡುತ್ತೆ. ಹಾಗಾಗಿ ವಿಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಆಗಕತ್ತಾವು. ಆದ್ರೂ ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದು ವಿಡಿಯೋಸ್ ಅಷ್ಟೂ ಶೇರ್ ಮಾಡಾಕತ್ತೀನಿ. ಸೊ ನಿಮ್ದೆಲ್ಲರದು ಸಪೋರ್ಟ್ ಇರಲಿ.
The next day.
So Deepavali ಅಮಾವಾಸ್ಯೆ ಪ್ರಯುಕ್ತ ನಾವೀಗ ತೋಟಕ್ಕೆ ಹೊಂಟೀವಿ. ಲಾಸ್ಟ್ ಇಯರ್ ಹೊಟ್ಟೆಗಿದ್ದ, ಈಗ ಕೈಯಾಗದಾನ. ಲಾಸ್ಟ್ ಇಯರ್ ವಿಡಿಯೋ ನೋಡಿದ್ರಲ್ಲ, ಅದೇ ಟೈಪ್ ಈ ಸರನು ಹೊಂಟೇವಿ. ಸಾಹೇಬ್ರಿಗೆ ಜೋರು ನೆಗಡಿ ಹಾತ್ಬಿಟ್ಟೈತಿ. ಅದಕ್ಕೆ ಸ್ವಲ್ಪ ಕವರಪ್ ಮಾಡ್ಕೊಂಡು ಈಗ ಹೊಂಟೇವಿ. ಇವಾಗ ಅದು ಕೆಲಸದ್ದು ಯಾವುದು ವಿಡಿಯೋಸ್ ತೊಗೊಳಕ್ಕಾಗಲಿಲ್ಲ, ಯಾಕಂದ್ರೆ ಮಧ್ಯಾಹ್ನಕ್ಕೆ ಅಮಾಶಿ ಮುಗಿತೈತಿ ಅನ್ನಕತ್ರ. ಸೊ ಹಂಗಾಗಿ 3 ಗಂಟೆ ಒಳಗಡೆನೆ ಪೂಜೆ ಮುಗಿಸ್ಬೇಕು ಅನ್ನೋ ರೀಸನಿಗೆ ಈಗ ಆಲ್ರೆಡಿ 12 ಗಂಟೆ ಏನೋ ಆಗಿರ್ಬೇಕು. <laughs> ಲೇಟ್ ಆಗಿದ್ರಿಂದ ನಾವು ತೋಟಕ್ಕೆ ಹೊಂಟೇವಿ. ನಾನು ಸಿಂಪಲ್ಲಾಗಿ ಪತ್ಲ ಉಟ್ಕೊಂಡೆ, ಯಾಕಂದ್ರೆ ಹೊರಗೆ ಸಿಕ್ಕಾಪಟ್ಟೆ ಬಿಸಿಲು, ಸಿಕ್ಕಾಪಟ್ಟೆ ಜಳ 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 ಐತಿ. ಹಾಗಾಗಿ ನೋಡ್ರಿ, ನಮ್ಮ ಐರಾವತ ಬಂತು, ಹತ್ಕೊಂಡು ಹೋಗೋದೆಯ. ತೋಟದೊಳಗೆ ಸಿಂಪಲ್ ಆಗಿ ಈ ರೀತಿಯಾಗಿ ಲಕ್ಷ್ಮಿ ಮಾಡೈತಿ. ಇಲ್ಲಿ ಲಕ್ಷ್ಮಿ ಫೋಟೋ ಐತಿ. ಇವರ ನೋಡ್ರಿ ನಮ್ಮ ಪೂಜಾರಿ, ಇವತ್ತಿನ ಪೂಜಾರ.
ಈ ದೀಪಾವಳಿಗಂತೂ ಎಷ್ಟೆಷ್ಟು ಲಕ್ಷ್ಮಿ ಇಡಬೇಕು, ಎಲ್ಲೆಲ್ಲಿ ಪೂಜೆ ಮಾಡಬೇಕು ಲೆಕ್ಕನ ಇರಂಗಿಲ್ಲ ನೋಡ್ರಿ. ಯಾಕಂದ್ರೆ ನಮ್ಮ ಮನೆಯೊಳಗೆ ಸ್ವಲ್ಪ ಜಾಸ್ತಿನ ಆಗ್ಬಿಡ್ತಾವು ಈ ಲಕ್ಷ್ಮೀ ಪೂಜೆ. ಮನೆಯೊಳಗೆ ಲಕ್ಷ್ಮೀ ಪೂಜೆನ ಮಾಡ್ತೇವಿ, ಹಿರಿಯರ ಪೂಜೆ ಅಂತ ಬರ್ತೈತಿ. ಮತ್ತು ಈ ಸರ ಅದೇನೋ ನೀರು ತುಂಬಿಟ್ಟು ಪೂಜೆ ಮಾಡು ಅಂದ್ರೆ ಅದು ಒಂದಾಯ್ತು. ಆಮೇಲೆ ನಮ್ಮ ಯಜಮಾನ್ರದ ಡ್ರಾಯರ್ಗೇನು ಲಕ್ಷ್ಮಿ ಕುಂಡ್ರಿಸಿ ಪೂಜೆ ಮಾಡಿರ್ತಾರ, ಅದು ಆಯ್ತು. ಮತ್ತು ಇಲ್ಲೇ ತೋಟಕ್ಕೆ ಬಂದ್ರೆ ತೋಟದೊಳಗೆ ಒಳಗಡೆ ಶೆಡ್ ಒಳಗೆ ಏನೇ ಐತಲ್ಲ, ತೋಟದ ಮನೆ ಒಳಗೆ ಒಂದು ಲಕ್ಷ್ಮಿ ಕುಂಡ್ರಿಸಿರ್ತೇವಿ. ಆಮೇಲೆ ಬೋರಿಗೂ ಸಹ ಪೂಜೆ ಮಾಡಿ ಅಲ್ಲಿ ಒಂದು ಲಕ್ಷ್ಮಿ ಕುಂಡ್ರಿಸಿರ್ತೇವಿ. ನೆಕ್ಸ್ಟ್ ಬೇನ್ ಮರ್ದಮ್ಮ ಅಂತೇಳಂದು ಬನ್ನಿ ಗಿಡವನ್ನ ಬನ್ನಿ ಮರ್ದಮ್ಮ ಬೇನ್ ಮರ್ದಮ್ಮ ಅಂತೇಳಂತಂದು ಅವರಿಬ್ಬರನ್ನು ಸಹ ಸೇರಿಸಿ ಬನ್ನಿ ಗಿಡಕ್ಕೆ ಪೂಜೆ ಮಾಡ್ತಾರ. ಸೊ ಹಿಂಗೆ ನಡೀತಾನೇ ಇರ್ತಾವು. ಇದೆಲ್ಲ ಆದ್ಮೇಲೆ ನೆಕ್ಸ್ಟ್ ನಮ್ದು ಸೆಲೆಬ್ರೇಟ್ ಮಾಡ್ಕೊಂಡು ಮಾಡುವಂಥದ್ದಂದ್ರೆ ಈ ಸರ ನಮ್ಮ ಅಂಗಡಿ ಪೂಜೆ ನೋಡ್ರಿ. ಅಂಗಡಿ ಪೂಜೆಗೂ ಸಹ ಲಕ್ಷ್ಮಿಯನ್ನ ಕುಂಡ್ರಿಸ್ಬೇಕು. ಇಲ್ಲಿ ನೋಡ್ರಿ, ಇವನ್ನೆಲ್ಲಾನು ಮುತ್ತೈದೆಯರ್ನ ಇಟ್ಟಿರ್ತೇವಿ 5 ಜನನ್ನ. ಅವರು ಎಲ್ಲಾನು ಮಾಡಾಕತ್ತಿದ್ರು. ಇವ್ರು ನಮ್ಮ ದೊಡ್ಡ ಅತ್ತಿಯಾರ, ಅವರು ಎಲ್ಲಾನು ಪೂಜೆ ಗೀಜೆ ಎಲ್ಲಾನು ಮಾಡಾಕತ್ತಿದ್ರು. ಇದೆಲ್ಲ ಪೂಜೆ ಆಗಿ ಆದ್ಮೇಲೆ ನಾವೆಲ್ಲರೂ ಊಟ ಮಾಡಿದ್ವಿ. ಮುತ್ತೈದೆಯರು ಫಸ್ಟ್ ಊಟ ಮಾಡಿದ್ವಿ, ಆಮೇಲೆ ಉಳ್ದವ್ರಿಗೆ. ಈ ಸಲ ಹೋದಂತ 5 ಜನರು ಮುತ್ತೈದೆಯರೇ ಆಗಿದ್ದ ರೀಸನ್ ಇಂದ ನಾವು ಫಸ್ಟ್ ಊಟ ಮಾಡಿ ಆಮೇಲೆ ಗಂಡ್ಮಕ್ಳಿಗೆ ಊಟ ಕೊಟ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಒಂಚೂರು ಹೊರಗೆ ಹೋದ್ರಾತ ಅಂತ ಹೇಳಂದು ಈಗ ಹೊರಗೆ ಹೊಂಟಿದ್ವಿ ನೋಡ್ರಿ.
ನೋಡ್ರಿ, ಅವ್ರವ್ರ ವಸ್ತುಗಳಿಗೆ ಅವ್ರವ್ರ ಜವಾಬ್ದಾರರ ಅಲ್ಲ, ಅವ್ರವ್ರ ಪ್ರೀತಿ ಅಲ್ರಿ. ತಮ್ದು ಬುಲೆಟಿಂದ ಚಂದ ಕಾಣತೈತಂತ ಫೋಟೋ ತೆಗ್ಯಾತಾರಂತ. ಸಾಲಿಡ್ ಸಾಲಿಡ್, ಹಾಂ, ಸನ್ಲೈಟ್ ಬಿತ್ತು ನೋಡ್ರಿ. ನೋಡ್ರಿ, ಹೆಂಡತಿ ಫೋಟೋ ಒಂದು ಏನಾರು ತೆಗ್ದಾರ್ರಿ ಇವ್ರು? ಕೇಳ್ರಿ, ಕೇಳಬೇಡ್ರಿ ಅದನ್ನೆಲ್ಲ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
So this is our farm house, farm. ನೋಡ್ರಿ ಹೆಂಗೆ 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 ಕಾಡು. ಹಾಂ.
ಹಾ, ಹೌದು.
ತಿಂದಿದ್ದು ಉಂಡಿದ್ದು ಆತು. ಈಗ ತಿಂದಿದ್ದು ಕರ್ಗಿಸ್ಬೇಕಂತೇಳಿ ಅಂದ ನಾನು, ನಮ್ಮ ಟೀಚರು, ನಮ್ಮ ಆಂಟಿ.
ಅದು ಯಾರ್ದ್ರಿ ಇದು?
ಅದನ್ನ ಅವ್ರು ಕೊಟ್ಟಿದ್ರಲ್ಲ, ಯಾರೋ ಕೊಟ್ಟಿದ್ರು.
ವರ್ಷ ಅವ್ರದ್ರಿ ಇದು.
ಹಾಸ್ಪಿಟ್ಲ್ ಒಳಗೆ ಕೊಟ್ಟಿದ್ದಲ್ಲ ಅದು?
ಹಾಂ.
ಹಾಂ, ನಮಗೆ ಹಾಸ್ಪಿಟಲ್ ಡಿಸ್ಚಾರ್ಜ್ ಆಗೋ ಮುಂದೆ ಒಂದಾಗ ನೆನ್ಪಿಗೆ ಅಂತ ಹೇಳಂದು ಪೇರು ಗಿಡ ಕೊಟ್ಟಿದ್ರು. ಸೊ ಅದನ್ನು ಇಲ್ಲಿ ನಾಟಿ ಮಾಡೈತಿ. ಇಷ್ಟು ಎತ್ತರ ಬಂದೈತಿ ನೋಡ್ರಿ ಅದು.
ಈಗ ಆಲ್ರೆಡಿ
ಎರಡು ಟಾಲ್ ಆಗೈತಿ ಬೇರೆ. ಸೊ ಬೆಳೆದೈತಿ. ಇದು ನಮ್ಮ ವಶಿಷ್ಠ ಅವ್ರ ಗಿಡ ನೋಡ್ರಿ ಇದು.
ಇಲ್ಲ, ಇದೇ ಗಿಡ ಇನ್ನೊಂದು ಜಾಸ್ತಿ ಬಿಡಿ.
ಇಲ್ಲೊಂದು ಗಿಡ ಐತಿ, ಲಿಂಬೆ ಹಣ್ಣಿನ ಗಿಡ.
ಅಲ್ಲೊಂದು ಪ್ಯಾರ್ ಹಣ್ಣು ಬಿದ್ದೈತೆ.
ಹಾಂ, ಲಿಂಬೆ ಹಣ್ಣು ಇರ್ಬೇಕು ನೋಡ್ರಿ ಅದು. ಅಲ್ರಿ, ಲಿಂಬೆ ಹಣ್ಣು ಇರ್ಬೇಕು ನೋಡ್ರಿ ಅದು.
ಅಷ್ಟು ದೊಡ್ಡದ?
ಹಾಂ, ದೊಡ್ಡವಾಗಿರ್ತಾವ್ರಿ. ನಂಗೆ ಸ್ವಲ್ಪ ನೆಗಡಿ ಐತ್ರಿ, ಆದರೂ ಒಂದು ಹಣ್ಣು ತಿನ್ನು ನೋಡಿ. ತೋಟಕ್ಕೆ ಬಂದೇವಿ, ಇಲ್ಲೇ ಹರ್ಕೊಂಡು ಇಲ್ಲೇ ತಿನ್ನೋದು ಮಜಾನ ಬೇರೆ. ಎಷ್ಟು ಇಟಾದ ಎಷ್ಟು ಚಂದ ಸಿಕ್ಕೈತೆ ನೋಡ್ರಿ ಇದು. ಒಂದು ಇಟ ಟೇಸ್ಟ್ ಮಾಡಿಬಿಡ್ತೀನಿ ನೋಡಿ, ನಂಗೆ ರೆಡ್ ಐತಿ.
ಎಲ್ಲ ಅಂತಾನ, ರೀ ರೀ ರೀ, ನಂಗೆ ಯಾಕ ದೂರದ್ದೇನು ಕಾಣವಲ್ದ್ರಿ ಅಂತಾಳ. ಅಲ್ಲಿಂದ ಹೌದಾ ಬಾ ಇಲ್ಲ ಅಂತ ಹೊರಗೆ ಕರ್ಕೊಂಬರ್ತಾನ. ಕರ್ಕೊಂಬಂದು ಅವ ಯಾರು ಅಂತಾನ. ಸೂರ್ಯನ್. ಅವನ್ಗಿಂತ ದೂರ ಇರುವ ವಸ್ತು ಕಾಣ್ಬೇಕನ ನೀನ? ಹುಚ್ಚಿ ನಡಿ, ಚಸ್ಮಾ ಬೇಕಂತ ಚಸ್ಮಾ.
ಅದ ಅಂತೇನ್ರಿ, ಎದಕ್ಕೆ ಬೇಕು ಚಸ್ಮಾ? ನೋಡ್ರಿ ನಮ್ಮ ತೋಟ, ತೋಟ ಅಲ್ಲ, ನಮ್ಮ ಮಾನವ ನಿರ್ಮಿತ ಕಾಡು. ಇದು ನೋಡ್ರಿ ಚಿಕ್ಕು ಹಣ್ಣು ಎಷ್ಟಾಗೈತಿ ಇಲ್ಲಿ ಅಂಟಿ. ಇದ್ರಾಗ ಚಿಕ್ಕು ಹಣ್ಣು ನೋಡ್ರಿ ಎಷ್ಟು ಸುರ್ತೈತಿ.
ಆಗ್ಯಾವ ಚಿಕ್ಕು. ಏನಿಲ್ಲ ತನು, ಅವ ಹೇಳ್ತಾನಲ್ಲ, ಅವ ಯಾರೋ ಒಬ್ಬ ನೀವು ಹಚ್ಚಿರ್ತಾನ ನೋಡು.
ಗೌರಿಶಂಕರ್ ಅನ್ರಿ. ಭಾಳ ಜನ ಅದಾರ್ರಿ ಅವ್ರ. ಹಾ.
ಅವ ಟೋಪಿ ಹಾಕೋತಾರ ನೋಡು.
ಅವ್ರು ಯಾರದಾರ? ಮಂಜುನಾಥ್ ಭಟ್ ಅವ್ರು ಹೇಳ್ತಿರ್ತಾರಲ್ಲ.
ಅವರೆಲ್ಲ ಮತ್ತೆ ಅಲ್ಲೇ ಹರ್ಕೋತಾರ, ಅಲ್ಲೇ ತಿಂತಾರ, ಅಲ್ಲೇ ಮಾಡ್ತಾರ.
ಏನ್ ಮಾಡ್ತಾರೆ?
No comments, no comments.
ಚಿಕ್ಕು, ನೀ ಚಿಕ್ಕು ಗಿಡ.
ನೀನು ಇದಕ್ಕ ಕರೆಂಟ್ ಇದು ಒಂದು ಯಾವ್ದು ಇದನ್ನ ತಗೊಂಡ್ಬಿಡ್ಲಿಪ್ಪ, ಯೂನಿಟರ ಏನ ಅಂತೀವಲ್ಲ.
ಇನ್ವರ್ಟ್.
ಅದನ್ನ ತಗೊಂಡ್ಬಿಟ್ಟೆ ಅಂದ್ರೆ ನಡಿತೈತೆ ಅಷ್ಟು.
ನೋಡ್ರಿ ಇಲ್ಲಿ ಜಗ್ಗ ಆಗ್ಬಿಟ್ಟವು ಹಣ್ಣಂತೂ ಸಿಕ್ಕಾಪಟ್ಟೆ. ಎಷ್ಟು ಚಂದ ಚಂದ ಅದಾವ ನೋಡ್ರಿ.
ಆಯ್ತು, ಆಮೇಲೆ?
ಇದು ನೋಡ್ರಿ ಶ್ರೀಗಂಧದ ಗಿಡ ದೊಡ್ಡದಾಗ್ಬಿಟ್ಟೈತಿ. ಭಾಳ ದಿನ ಆಗಿತ್ತು, ಒಂದ್ ವರ್ಷದ ಹಿಂದನ ಬಂದಿದ್ದು. ಒಂದ್ ವರ್ಷದ ಹಿಂದನ ತೋಟನ ಎಕ್ಸ್ಪ್ಲೋರ್ ಮಾಡಿದ್ದು. ಹೋದ ವರ್ಷ ದೀಪಾವಳಿಗೆ ಬಂದಾಕಿ ರಿಟರ್ನ್ ಈಗ ಬಂದಿದ್ದು ನೋಡ್ರಿ ಇದಕ್ಕೆ ತೋಟಕ್ಕೆ.
ನೋಡ್ರಿ, ಇಲ್ಲೊಂದು ಐತಿ. ಆ್ಯಕ್ಚುಲಿ ನಮ್ಮ ತೋಟದೊಳಗೆ ಸಿಕ್ಕಾಪಟ್ಟೆ ಹಣ್ಣಾಗಿದ್ವು ರೀ. ಆದ್ರೆ ಯಾರೋ ಕಿಡಿಗೇಡಿಗಳ, ಮೇ ಬಿ ಇಲ್ಲಿ ಹಾಸ್ಟೆಲ್ ಆಗೈತಿ, ಆ ಹಾಸ್ಟೆಲ್ ಹುಡುಗರು ಅದಾರೋ ಅಥವಾ ಹಾಸ್ಟೆಲ್ ಹುಡುಗರ್ದೇನು ಅಲ್ಲ ಅನ್ಕೋತೇನೆ. ಕೈವಾಡ ಇಲ್ಲೈತೆ ನೋಡ್ರಿ ಹಾಸ್ಟೆಲ್. ಯಾಕಂದ್ರೆ ಹಾಸ್ಟೆಲ್ ಹುಡುಗರು ಅಷ್ಟು ತಿಂದ್ರೂ ಸಿಕ್ಕಾಪಟ್ಟೆ ಉಳಿಯುವಂಥ ತೋಟ ರೀ ನಮ್ದಿದು. ಯಾರೋ ಬೇಕಂತ ಬಂದು ಇಲ್ಲಿ ಹರ್ಕೊಂಡು ಮಾರಾಕಂತನೇ ತಗೊಂಡು, ಸೊ ಹಾಗಾಗಿ ಹಣ್ಣಿನ ಸಂಖ್ಯೆ ಕಡಿಮೆ ಐತ್ರಿ. ಇಲ್ಲ ಅಂದ್ರೆ ಸಿಕ್ಕಾಪಟ್ಟೆ ಹಣ್ಣಾಗಿದ್ವು.